ಕಡಿಮೆ ಬೆಲೆಯಲ್ಲಿ ರಸ್ತೆಯಲ್ಲಿ ಭಾರೀ ಧೂಳನ್ನು ಎಬ್ಬಿಸಲಿದೆ ಮತ್ತೊಂದು ಹೊಸ cng ಬೈಕ್ ಬಿಡುಗಡೆ. ದುಬಾರಿ ಪೆಟ್ರೋಲ್ ಸಮಸ್ಯೆಗೆ ಉತ್ತರವಾಗಿ ಭಾರೀ ಬೇಡಿಕೆ ಪಡೆಯಲಿದೆ ಇದು ಹೊಸ ಬೈಕ್ ಸುದ್ದಿ. ನಮಸ್ಕಾರ ಸ್ನೇಹಿತರೆ, serene drive Kannada ವಾಹನ ಪ್ರಪಂಚಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಪ್ರತಿದಿನ ಕೆಲಸದ ನಿಮಿತ್ತ ಬೈಕ್ ಬಳಸುವವರಿಗೆ ಒಂದು ಸಂತಸದ ಸುದ್ದಿ ಇಲ್ಲಿದೆ. ಶೀಘ್ರದಲ್ಲಿಯೇ cng ಬೈಕ್ ಒಂದು ರಸ್ತೆಗಿಳಿಯಲಿದೆ. ಅದು ಕೂಡ ಉತ್ತಮ ಕಂಪನಿಯದ್ದಾಗಿದೆ. ಬೆಲೆಯೂ ಸಹ ಒಂದು ಲಕ್ಷದ ಒಳಗಿರಲಿದೆ. ಹೌದು ಸ್ನೇಹಿತರೆ, ಬಜಾಜ್ ಇತ್ತೀಚೆಗೆ Freedom one twenty five C N G ಎಂಬ ಬೈಕ್ ಅನ್ನು ಬಿಡುಗಡೆ ಮಾಡಿದೆ. ಈಗಾಗಲೇ ಗ್ರಾಹಕರಿಂದಲೂ ಭಾರಿ ಬೇಡಿಕೆಯನ್ನು ಪಡೆದುಕೊಳ್ಳುತ್ತಿದೆ. Bajaj Freedom one twenty five ಬೈಕ್ಗಿಂತ ಕಡಿಮೆ ಬೆಲೆಗೆ ಇನ್ನೊಂದು ಬೈಕ್ ಅನ್ನು ರಸ್ತೆಗಿಳಿಸಲು ಸಜ್ಜಾಗಿದೆ. ಪೆಟ್ರೋಲ್ ಡೀಸೆಲ್ ಬೆಲೆ ದುಬಾರಿಯಾಗಿರುವ ಕಾರಣ ಜನಸಾಮಾನ್ಯರು ಎಲೆಕ್ಟ್ರಿಕ್ ಹಾಗೂ cng ವಾಹನಗಳತ್ತ ಮೊರೆ ಹೋಗುತ್ತಿದ್ದಾರೆ. ಬಜಾಜ್ ಮೋಟಾರ್ಸ್ ಲಿಮಿಟೆಡ್ ಕಂಪನಿಯು ಈಗಾಗಲೇ ಜಗತ್ತಿನ ಮೊಟ್ಟ ಮೊದಲ cng ಬೈಕ್ ಅನ್ನು ಮಾರುಕಟ್ಟೆಯಲ್ಲಿ ಬಿಡುಗಡೆ ಮಾಡಿ ಮಾರಾಟದಲ್ಲಿ ಯಶಸ್ವಿಯೂ ಆಗಿದೆ. ಈಗಾಗಲೇ ಬಿಡುಗಡೆಗೊಂಡಿರುವ Bajaj Freedom one twenty five ಬೈಕ್ನ ಬೆಲೆ ಒಂದು ಲಕ್ಷ ಹತ್ತು ಸಾವಿರ ಎಕ್ಸ್ ಶೋರೂಮ್ ಬೆಲೆಯನ್ನು ಹೊಂದಿದೆ. ಆದರೂ ಜನರು ಈ ಬೈಕ್ಗಾಗಿ ಮುಗಿಬಿದ್ದಿದ್ದಾರೆ. ಇದನ್ನು ಕಂಡು ಉತ್ಸಾಹದಲ್ಲಿ ಬಜಾಜ್ ಕಂಪನಿಯು ಕಡಿಮೆ ಬೆಲೆಗೆ ತನ್ನ ಇನ್ನೊಂದು ಹೊಸ cng ಬೈಕ್ ಅನ್ನು ರಸ್ತೆಗಿಳಿಸಲು ಸಜ್ಜಾಗಿದೆ. ಬಜಾಜ್ ಕಂಪನಿಯ ಮುಖ್ಯಸ್ಥ ರಾಜೀವ್ ಬಜಾಜ್ ಅವರು ಶೀಘ್ರದಲ್ಲಿಯೇ ನೂರು ಸಿಸಿಯ cng ಬೈಕ್ ಅನ್ನು ತೊಂಬತ್ತೈದು ಸಾವಿರ ಎಕ್ಸ್ ಶೋರೂಮ್ ಬೆಲೆಯಲ್ಲಿ ಜನರಿಗೆ ನೀಡಲಾಗುವುದು ಎಂದು ಘೋಷಿಸಿದ್ದಾರೆ. ಅತಿ ಬೇಗನೆಯೇ ಕೈಗೆಟುಕುವ ದರದಲ್ಲಿ ಮತ್ತೊಂದು cng ಬೈಕ್ ಜನಸಾಮಾನ್ಯರಿಗೆ ಸಿಗಲಿದೆ. ಈ ಸುದ್ದಿ ಪ್ರತಿದಿನ ಬೈಕ್ ಬಳಸುವವರಿಗೆ ಸಂತಸದ ಸುದ್ದಿಯಾಗಿದೆ. ದುಬಾರಿ ದುನಿಯಾದಲ್ಲಿ ಈ cng ಬೈಕ್ ಪ್ರಮುಖ ಪಾತ್ರ ವಹಿಸಲಿದೆ ಎಂಬುದು ಹಲವರ ಅಭಿಪ್ರಾಯವಾಗಿದೆ. cng ದ್ವಿಚಕ್ರ ವಾಹನ ತಯಾರಿಕೆಯಲ್ಲಿ ಬಜಾಜ್ ಕಂಪನಿಯು ಮುಂಚೂಣಿಯಲ್ಲಿದೆ. ಈಗಾಗಲೇ ಜಗತ್ತಿನ ಪ್ರಪ್ರಥಮ cng ಬೈಕ್ ಅನ್ನು ತಯಾರಿಸಿ ಸೈ ಎನಿಸಿಕೊಂಡಿದೆ. ಈಗಾಗಲೇ ಹಲವಾರು ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನಗಳು ರಸ್ತೆಗಿಳಿದಿವೆ. ಆದರೆ ದೂರ ಚಲಿಸುವ ನಡುವೆ ಬ್ಯಾಟರಿ ಚಾರ್ಜಿಂಗ್ ಸಮಸ್ಯೆಯನ್ನು ಎದುರಿಸುತ್ತಿವೆ. ಇದರ ಜೊತೆಗೆ ಇನ್ನಿತರ ಸರ್ವಿಸ್ ಸಮಸ್ಯೆಗಳು ಕೂಡ ಇವೆ. ಆದರೆ ಎಲೆಕ್ಟ್ರಿಕ್ ವಾಹನಗಳಿಗೆ ಹೋಲಿಸಿದ್ದಲ್ಲಿ cng ವಾಹನಗಳಿಗೆ ಸಮಸ್ಯೆಗಳು ಸ್ವಲ್ಪ ಕಡಿಮೆ ಎನ್ನಬಹುದು. ನಗರಗಳಲ್ಲಿ ಹಾಗೂ ಇತರೆಡೆ cng ತುಂಬಿಕೊಳ್ಳಲು ಗ್ಯಾಸ್ ಔಟ್ಲೆಟ್ಗಳು ಸಿಗುತ್ತವೆ. ಪೆಟ್ರೋಲ್ ವಾಹನಗಳಿಗೆ ಹೋಲಿಸಿದ್ದಲ್ಲಿ cng ವಾಹನಗಳನ್ನು ಬಳಸುವುದರಿಂದ ಶೇಕಡಾ ಐವತ್ತರಷ್ಟು ವೆಚ್ಚ ಕಡಿಮೆಯಾಗಲಿದೆ ಎಂದು ಬಜಾಜ್ ಹೇಳಿದ್ದಾರೆ. ಈಗಾಗಲೇ ಇಪ್ಪತ್ತು ಸಾವಿರ ಬೈಕ್ಗೆ ಬೇಡಿಕೆ ಬಂದಿದೆ. ಮುಂದಿನ ಸಾಲಿನ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಲವತ್ತು ಸಾವಿರ cng ಬೈಕುಗಳ ಬೇಡಿಕೆ ಪೂರೈಸುವುದಾಗಿ ತಿಳಿಸಿದ್ದಾರೆ. ಈಗಾಗಲೇ Freedom one twenty five C N G ಬೈಕ್ನ ಅಭೂತಪೂರ್ವ ಯಶಸ್ವಿಯಲ್ಲಿ ತೇಲುತ್ತಿರುವ ಬಜಾಜ್ ಕಂಪನಿಯು ಅತಿ ಶೀಘ್ರದಲ್ಲಿಯೇ ಕಡಿಮೆ ಬೆಲೆಗೆ ತನ್ನ ವಿನೂತನ cng ಬೈಕನ್ನು ಮಾರುಕಟ್ಟೆಗೆ ಇಳಿಸಲಿದೆ.
ಸ್ನೇಹಿತರೆ, ತಮ್ಮ ಚಾಲನೆಯು ಸುರಕ್ಷಿತವಾಗಿರಲಿ. ನಮ್ಮ ಚಾನಲನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಮಾಡಿರಿ. ಹೊಸ ಹೊಸ ವಾಹನಗಳ ಮಾಹಿತಿಯನ್ನು ಪಡೆಯಲು ಬೆಲ್ ಐಕಾನ್ ಒತ್ತಿ ಆಲ್ ಬಟನ್ ಕ್ಲಿಕ್ ಮಾಡಿರಿ. ನಮ್ಮ serene drive Kannada ವಾಹನ ಪ್ರಪಂಚಕ್ಕೆ ಭೇಟಿ ನೀಡೋದಕ್ಕಾಗಿ ವಿನಮ್ರ ಧನ್ಯವಾದಗಳು. ತಮ್ಮ ದಿನ ಶುಭವಾಗಲಿ.